ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆ ಬಂದು ಜಿಲ್ಲಾವಾರು ಮಾಹಿತಿಗಳ ಬಗ್ಗೆ ಸರಣಿಗಳನ್ನು ಮಾಡ್ತಾ ಇದ್ವಿ. ಆ ಸರಣಿಯಲ್ಲಿ ಇದು ನಾಲ್ಕನೇ ವಿಡಿಯೋ ಆಗಿದೆ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಬಳ್ಳಾರಿಯ ಜಿಲ್ಲೆಯ ವಿಶೇಷತೆಗಳ ಬಗ್ಗೆ ತಿಳಿಸ್ಕೊಡಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ಬಳ್ಳಾರಿ ಜಿಲ್ಲೆಯು ಅತಿ ಹೆಚ್ಚು ಕಬ್ಬಿಣದ ನಿಕ್ಷೇಪವನ್ನು ಹೊಂದಿರುವ ಒಂದು ಜಿಲ್ಲೆಯಾಗಿದೆ. ಅದೇ ರೀತಿಯಾಗಿ ಸಂಗೀತಕ್ಕೆ ಸಂಬಂಧಪಟ್ಟಿರುವ ವಿಜಯ ವಿಠಲ ದೇವಾಲಯವು ಬಳ್ಳಾರಿ ಜಿಲ್ಲೆಯಲ್ಲಿದೆ. ಸೊ ಇವೆರಡು ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ನೋಡ್ಕೊಳ್ಳಿ. ಕಬ್ಬಿಣದ ನಿಕ್ಷೇಪ ಅತಿ ಹೆಚ್ಚು ಹೊಂದಿರುವ ಜಿಲ್ಲೆ ಬಂದು ಬಳ್ಳಾರಿ. ಅದೇ ರೀತಿಯಾಗಿ ವಿಜಯ ವಿಠಲ ದೇವಾಲಯ ಬಳ್ಳಾರಿ ಜಿಲ್ಲೆಯಲ್ಲೇ ಇರೋದು. ಅದೇ ರೀತಿಯಾಗಿ ಹಂಪಿ, ಇದು ಕಿಷ್ಕಿಂದೆ ಅಂತ ಕೂಡ ಕರೀತಾರೆ ಇದರ ಹಿಂದಿನ ಹೆಸರು. ಸೊ ಇದು ಕೂಡ ಬಳ್ಳಾರಿ ಜಿಲ್ಲೆಯಲ್ಲೇ ಇರೋದು. ಅದೇ ರೀತಿಯಾಗಿ ವಿರೂಪಾಕ್ಷ ದೇವಾಲಯ, ಇದು ಕೂಡ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲೇ ಇರೋದು. ಹಾಗೆ ನೆಕ್ಸ್ಟ್ ಬರೋದಾದರೆ ಕಲ್ಲಿನ ರಥ, ಇದು ಕೂಡ ಬಳ್ಳಾರಿ ಜಿಲ್ಲೆಯಲ್ಲೇ ಇರೋದು. ಅದೇ ರೀತಿಯಾಗಿ ಉಗ್ರ ನರಸಿಂಹ ದೇವಾಲಯ, ಇದು ಕೂಡ ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಪ್ರಸಿದ್ಧ ದೇವಾಲಯ. ಅದೇ ರೀತಿ ಸಾಸಿವೆ ಕಾಲಿನ ಗಣಪ ದೇವಾಲಯ, ಕಡಲೆ ಕಾಲಿನ ಗಣಪ ದೇವಾಲಯ. ಅದೇ ರೀತಿಯಾಗಿ ಕಮಲ ಮಹಲ್, ಇದು ಇಸ್ಲಾಂ ಶೈಲಿಯಲ್ಲಿರ್ತಕ್ಕಂಥ ಒಂದು ಕಮಲ ಮಹಲ್ ಆಗಿದೆ. ಇದು ಒಂದು ಕೂಡ ಐತಿಹಾಸಿಕವಾಗಿರ್ತಕ್ಕಂಥದ್ದು, ಇದು ಕೂಡ ಬಳ್ಳಾರಿ ಜಿಲ್ಲೆಯಲ್ಲೇ ಇರೋದು. ಸೊ ಅದೇ ರೀತಿಯಾಗಿ ಹಂಪಿಯು 1986ರಲ್ಲಿ ವಿಶ್ವ ಪಾರಂಪರ್ಯ ಪಟ್ಟಿಗೆ ಸೇರ್ಪಡೆಯಾಗಿದೆ. ಎಷ್ಟರಲ್ಲಪ್ಪ ಅಂದರೆ 1986ರಲ್ಲಿ ಇದು ವಿಶ್ವ ಪಾರಂಪರ್ಯ ಪಟ್ಟಿಗೆ ಸೇರ್ಪಡೆಯಾಗಿದೆ. ತುಂಬ ಇಂಪಾರ್ಟೆಂಟ್ ಕ್ವಶನ್, ತುಂಬ ರಿಪೀಟೆಡ್ ಕೂಡ, ನೋಡ್ಕೊಳ್ಳಿ. ಹಾಗೆ ಮುಂದಿನ ಇಂಪಾರ್ಟೆಂಟ್ಗೆ ಬಂದರೆ ಹಂಪಿಯಲ್ಲಿ ಕನ್ನಡ ವಿಶ್ವವಿದ್ಯಾಲಯ ನಾಡೋಜ ಪ್ರಶಸ್ತಿಯನ್ನು ನೀಡುತ್ತೆ. ಈ ನಾಡೋಜ ಪ್ರಶಸ್ತಿಯನ್ನು ಯಾರು ನೀಡ್ತಾರೆ ಅಂತ ತುಂಬ ಕ್ವಶನ್ಗಳಲ್ಲಿ ರಿಪೀಟೆಡ್ ಆಗಿದೆ. ಇದು ಹಂಪಿಯ ಒಂದು ವಿಶ್ವವಿದ್ಯಾಲಯ ನೀಡೋದು. ಇದು ಇರ್ತಕ್ಕಂಥದ್ದು ಕೂಡ ಬಳ್ಳಾರಿಯಲ್ಲೇ. ಅದೇ ರೀತಿಯಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಕೂಡ ಇದೆ. ಬಳ್ಳಾರಿ ಜಿಲ್ಲೆಯಲ್ಲಿ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಕೂಡ ಇದೆ. ಅದೇ ರೀತಿಯಾಗಿ ನಿಟ್ಟೂರು ಮತ್ತು ಉದಯಗೋಲಂ ಶಾಸನವು ಅಶೋಕನಿಗೆ ಸಂಬಂಧಪಟ್ಟಂಥ ಶಾಸನ, ಇದು ಕೂಡ ಈ ಬಳ್ಳಾರಿ ಜಿಲ್ಲೆಯಲ್ಲಿ ಸಿಕ್ಕಿದೆ. ಅದೇ ರೀತಿಯಾಗಿ ಹಂಪಿಯಲ್ಲಿ ಹಜಾರ ರಾಮಸ್ವಾಮಿ ದೇವಾಲಯ ಕೂಡ ಇದೆ. ಇದು ಎರಡನೇ ದೇವರಾಯ ಸ್ಥಾಪಿಸಿರ್ತಕ್ಕಂಥ ಒಂದು ದೇವಾಲಯ. ನಿಟ್ಟೂರು ಮತ್ತು ಉದಯಗೋಲಂ ಯಾರಿಗೆ ಸಂಬಂಧಿಸಿರ್ತಕ್ಕಂಥ ಶಾಸನಪ್ಪ ಅಂದರೆ ಇದು ಅಶೋಕನಿಗೆ ಸಂಬಂಧಿಸಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಹಂಪಿಯಲ್ಲಿ ಹಜಾರ ರಾಮಸ್ವಾಮಿ ದೇವಾಲಯವನ್ನು ನಿರ್ಮಾಣ ಮಾಡಿರೋದು ಯಾರಪ್ಪ ಅಂದರೆ ಎರಡನೇ ದೇವರಾಯ. ಹಾಗೆ ನೆಕ್ಸ್ಟ್ ಬಂದರೆ ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ತೋರಣಗಲ್ ಎಂಬಲ್ಲಿ ಜಿಂದಾಲ್ ಎಂಬ ಕಬ್ಬಿಣದ ಕೈಗಾರಿಕೆ ಇದೆ. ಈ ಜಿಂದಾಲ್ ಎಂಬ ಕಬ್ಬಿಣದ ಕೈಗಾರಿಕೆ ಎಲ್ಲಿದೆಯಪ್ಪ ಅಂದರೆ ಬಳ್ಳಾರಿ ಜಿಲ್ಲೆಯ ತೋರಣಗಲ್ಲು ಎಂಬಲ್ಲಿ ಇದೆ. ಅದೇ ರೀತಿಯಾಗಿ ಕುಡುತಣಿ ಎಂಬಲ್ಲಿ ಉಷ್ಣ ವಿದ್ಯುತ್ ಸ್ಥಾವರ ಇದೆ. ಕುಡುತಣಿ ಎಂಬಲ್ಲಿ ಉಷ್ಣ ವಿದ್ಯುತ್ ಸ್ಥಾವರ ಬಳ್ಳಾರಿಯಲ್ಲೇ ಇದೆ. ಅದೇ ರೀತಿಯಾಗಿ ಕರ್ನಾಟಕದ ಏಕೈಕ ಕರಡಿಧಾಮ ದಾರೋಜಿ ಕರಡಿಧಾಮ, ಇದು ಕೂಡ ಇರ್ತಕ್ಕಂಥದ್ದು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ. ಇದೆಲ್ಲ ತುಂಬ ರಿಪೀಟೆಡ್ ಆಗಿದೆ. ಎಲ್ಲ ಕ್ವಶನ್ಗಳಲ್ಲೂ ಕೂಡ ಇಂಪಾರ್ಟೆಂಟ್ ಇದ್ದೇ ಇರುತ್ತೆ. ಬರೀ ಇಂಪಾರ್ಟೆಂಟ್ ಮಾತ್ರ ನಾನು ತಗೊಂಡಿದ್ದೀನಿ. ಬಳ್ಳಾರಿ ಜಿಲ್ಲೆ ಬಗ್ಗೆ ಆಗಿರ್ಬೋದು, ಬೇರೆ ಯಾವುದೇ ಜಿಲ್ಲೆಗಳ ಬಗ್ಗೆನೂ ನಾನು ಬರೀ ಇಂಪಾರ್ಟೆಂಟ್ ಕ್ವಶನ್ಗಳು ಮಾತ್ರ ತಗೋತಾ ಇರೋದು. ಸೊ ಮಿಕ್ಕಿದ್ದನ್ನು ನೀವು ನೋಡ್ಕೋಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಬಂದರೆ ತುಂಗಭದ್ರಾ ನದಿಗೆ ಮುನಿರಾಬಾದ್ ಯೋಜನೆ ಕಟ್ಟಲಾಗಿದೆ. ಈ ಯೋಜನೆಗೆ ಪಂಪಸಾಗರ ಎಂದು ಕೂಡ ಕರೆಯುತ್ತಾರೆ. ತುಂಗಭದ್ರಾ ನದಿಗೆ ಕಟ್ಟಿರ್ತಕ್ಕಂಥ ಮುನಿರಾಬಾದ್ ಯೋಜನೆಯನ್ನ ಪಂಪಸಾಗರ ಯೋಜನೆ ಅಂತ ಕೂಡ ಕರೀತಾರೆ. ಅದೇ ರೀತಿಯಾಗಿ 1932ರಲ್ಲಿ ಮೊಟ್ಟ ಮೊದಲ ವಿಮಾನ ಮಾಡಿದ ಜಿಲ್ಲೆ, ವಿಮಾನಯಾನ ಮಾಡಿದ ಜಿಲ್ಲೆ ಯಾವುದಪ್ಪ ಅಂದರೆ ಇದು ನಮ್ಮ ಬಳ್ಳಾರಿ ಜಿಲ್ಲೆ ಆಗಿರುತ್ತೆ. ಇದು ತುಂಬಾನೇ ತುಂಬ important questions. ಅದೇ ರೀತಿಯಾಗಿ ಬಳ್ಳಾರಿ ಜಿಲ್ಲೆಯು ಮ್ಯಾಂಗನೀಸ್ ನಿಕ್ಷೇಪಕ್ಕೆ ಪ್ರಸಿದ್ಧವಾಗಿದೆ. ಕಬ್ಬಿಣ ನಿಕ್ಷೇಪ ಕೂಡ ಇದರಲ್ಲೇ ಯಥೇಚ್ಛವಾಗಿ ಸಿಗೋದು. ಅದೇ ರೀತಿಯಾಗಿ ಮ್ಯಾಂಗನೀಸ್ ನಿಕ್ಷೇಪಕ್ಕೂ ಕೂಡ ನಮ್ಮ ಬಳ್ಳಾರಿ ಜಿಲ್ಲೆ ತುಂಬ ಪ್ರಸಿದ್ಧವಾಗಿದೆ. ಹಾಗೆ ನೆಕ್ಸ್ಟ್ ಬಂದರೆ ಬಳ್ಳಾರಿ ಜಿಲ್ಲೆಯು ಮದ್ರಾಸ್ ಆಡಳಿತಕ್ಕೆ ಒಳಪಟ್ಟಿತ್ತು. ಇದು ಬ್ರಿಟಿಷರ ಕಾಲದ ಮದ್ರಾಸ್ ಆಡಳಿತ, ಅದರ ಹಿಂದಿನದ ಮದ್ರಾಸ್ ಆಡಳಿತಕ್ಕೂ ಕೂಡ ಈ ಬಳ್ಳಾರಿ ಜಿಲ್ಲೆ ಒಳಪಟ್ಟಿತ್ತು. ಅದೇ ರೀತಿಯಾಗಿ 1956ರಲ್ಲಿ ಮೈಸೂರು ಒಕ್ಕೂಟಕ್ಕೆ ಸೇರ್ಪಡೆ ಆಯಿತು. ಇದು ಯಾವಾಗಪ್ಪ ಮೈಸೂರು ಒಕ್ಕೂಟಕ್ಕೆ ಸೇರ್ಪಡೆ ಆಗಿದ್ದು ಅಂದರೆ 1956ರಲ್ಲಿ. ಅದೇ ರೀತಿಯಾಗಿ 2016ರಲ್ಲಿ ಹೊಸ ಪೊಲೀಸ್ ವಲಯವನ್ನು ಈ ಬಳ್ಳಾರಿ ಜಿಲ್ಲೆಯಲ್ಲಿ ರಚಿಸ್ತಾರೆ. ಸೊ ಪೊಲೀಸ್ ವಲಯ 2016ರಲ್ಲಿ ರಚನೆಯಾಗಿದ್ದು ಎಲ್ಲಪ್ಪ ಅಂದರೆ ಇದು ಬಳ್ಳಾರಿ ಜಿಲ್ಲೆಯಲ್ಲಿ. ಹಾಗೆ ನೆಕ್ಸ್ಟ್ ಬಂದರೆ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದ BS ಯಡಿಯೂರಪ್ಪನವರು ನೇತೃತ್ವದ ಸರ್ಕಾರ 18ನೇ ನವೆಂಬರ್ 2020ರಂದು ಈ ಜಿಲ್ಲೆಗೆ ಒಂದು ಜಿಲ್ಲೆಯ ಸ್ಥಾನಮಾನವನ್ನು ನೀಡಿ ಇದನ್ನು ಒಂದು ಜಿಲ್ಲೆಯಾಗಿ ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಸೊ ಇಷ್ಟೊತ್ತು ನೀವು ನೋಡಿರ್ತಕ್ಕಂಥದ್ದು ಬಳ್ಳಾರಿ ಜಿಲ್ಲೆಯ ತುಂಬ ಇಂಪಾರ್ಟೆಂಟ್ ಹಾಗೂ ತುಂಬ ರಿಪೀಟೆಡ್ ಕ್ವಶನ್ಗಳು. ಇದಕ್ಕೂ ಮೀರಿ ನಿಮಗೇನಾದರೂ ನಿಮ್ಮ ಜಿಲ್ಲೆಯ ಬಗ್ಗೆ, ಬಳ್ಳಾರಿ ಜಿಲ್ಲೆಯ ಬಗ್ಗೆ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಅದನ್ನು ತಿಳಿಸ್ಕೊಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಸರಣಿಯನ್ನು ಕಂಟಿನ್ಯೂ ಮಾಡ್ತಾ ಇದು 4ನೇ ವಿಡಿಯೋ ಆಗಿದೆ. ಮತ್ತೆ ಮುಂದಿನ ಜಿಲ್ಲೆಗಳ ಬಗ್ಗೆ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.